ರಾಜ್ಯದಲ್ಲಿ ಮೂಡ ಪ್ರಕರಣದ ಬೆಳವಣಿಗೆ ಈ ವಾರ ಬೇರೆನೇ ಹಂತ ತಲುಪಿದೆ. siddaramaiah ಅವರ ಅನುಪಸ್ಥಿತಿಯಲ್ಲಿ ಸಂಪುಟ ಸಭೆ, ಸಿಎಂ ಬೆನ್ನಿಗೆ ನಿಂತ ಇಡೀ ಸಚಿವ ಸಂಪುಟ ರಾಜಭವನದ ಜೊತೆ ನೇರ ಸಂಘರ್ಷಕ್ಕೆ ಇಳಿದಂತಿದೆ. ವಿಪಕ್ಷಗಳ ಮೂಡ ಪಾದಯಾತ್ರೆಗೆ ಇಂದಿನಿಂದ ಚಾಲನೆ ಸಿಕ್ಕಿದೆ. ಮೊದಲಿಗೆ ಪಾದಯಾತ್ರೆಗೆ ಬೆಂಬಲ ಇಲ್ಲ ಅಂತ ಹೇಳಿದ ಕುಮಾರಸ್ವಾಮಿ ಕೊನೆಗೂ ಪಾದಯಾತ್ರೆಗೆ ಚಾಲನೆಯನ್ನ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಕಾಂಗ್ರೆಸ್ ಈ ಪಾದಯಾತ್ರೆ ದಾರಿಯಲ್ಲೇ ಜನಾಂದೋಲನ ಕಾರ್ಯಕ್ರಮವನ್ನು ನಡೆಸ್ತಾ ಇದೆ. ಇನ್ನು ರಾಷ್ಟ್ರಮಟ್ಟದಲ್ಲಿ ಕೇರಳದ ವಯನಾಡ್ ಭೂಕುಸಿತ ಮತ್ತು ಸಾವು ನೋವು ಇಡೀ ದೇಶವನ್ನೇ ನಡುಗಿಸಿದೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು E Vaara ಕಾರ್ಯಕ್ರಮ. ರಾಜ್ಯದಲ್ಲಿ ಮೂಡ ಪ್ರಕರಣ ಈ ವಾರ ಮತ್ತೊಂದು ಹಂತವನ್ನ ಮುಟ್ಟಿದೆ. ಆಡಳಿತ ವಿಪಕ್ಷದ ನಡುವಿನ ಹೋರಾಟವನ್ನು ದಾಟಿ ಈಗಿದು ರಾಜಭವನ ವರ್ಸಸ್ ಸರ್ಕಾರ ಅನ್ನೋ ಹಂತಕ್ಕೆ ಬಂದು ತಲುಪಿದೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಟಿಜೆ ಅಬ್ರಹಾಂ ಅನ್ನೋರು ಸಲ್ಲಿಸಿದ್ದ ಖಾಸಗಿ ದೂರನ್ನ ಆಧರಿಸಿ ರಾಜ್ಯಪಾಲರು ಮುಖ್ಯಮಂತ್ರಿಗಳಿಗೆ ಶೋಕಾಸ್ ನೋಟಿಸ್ ಜಾರಿ ಮಾಡಿದ್ದು, ನಿಮ್ಮ ಮೇಲೆ ಪ್ರಾಸಿಕ್ಯೂಷನ್ಗೆ ಯಾಕೆ ಅನುಮತಿಯನ್ನ ಕೊಡಬಾರದು ಅಂತ ನೋಟಿಸ್ನಲ್ಲಿ ಕೇಳಲಾಗಿದೆ. ಇದಕ್ಕೆ ಮುಖ್ಯಮಂತ್ರಿಗಳ ಅನುಪಸ್ಥಿತಿಯಲ್ಲಿ ನಡೆದ ಸಚಿವ ಸಂಪುಟ ಸಭೆಯಲ್ಲಿ ರಾಜ್ಯಪಾಲರು ತಮ್ಮ ನೋಟಿಸ್ ಅನ್ನ ಹಿಂಪಡೆಯುವಂತೆ ಸಂಪುಟ ಸಭೆ ರಾಜ್ಯಪಾಲರಿಗೆ ಸಲಹೆ ನೀಡಿದೆ. ಇದೀಗ ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಅಂದಿನ ರಾಜ್ಯ ಬಿಜೆಪಿ ವರ್ಸಸ್ ರಾಜಭವನ ತಿಕ್ಕಾಟವನ್ನ ರಾಜ್ಯದಲ್ಲಿ ಮತ್ತೆ ನೆನಪಿಸಿದೆ. ಸಿಎಂ ವಿರುದ್ಧ ಯಾವುದೇ ತನಿಖಾ ಸಂಸ್ಥೆ ವರದಿ ಇಲ್ಲ, ಪ್ರಕರಣ ದಾಖಲಾಗಿಲ್ಲ. ದೂರುದಾರರು ದೂರು ನೀಡಿದ ಮಾರನೇ ದಿನವೇ ರಾಜ್ಯಪಾಲರು ನೋಟಿಸ್ ಅನ್ನ ನೀಡ್ತಾರೆ. ಇದು ಸಂಪೂರ್ಣ ರಾಜಕೀಯ ಪ್ರೇರಿತ. ಕೇಂದ್ರ ರಾಜಭವನದ ಮೂಲಕ ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನ ಅಸ್ಥಿರ ಮಾಡೋಕೆ ಯತ್ನಿಸ್ತಿದೆ ಅಂತ ಸಂಪುಟ ಸಚಿವರು ನೇರ ಆರೋಪವನ್ನ ಮಾಡ್ತಿದ್ದಾರೆ. ಬಿಜೆಪಿಯೇತರ ರಾಜ್ಯಗಳಲ್ಲಿ ರಾಜ್ಯಪಾಲರ ನಡವಳಿಕೆ ಸರ್ಕಾರದ ಆಡಳಿತದಲ್ಲಿ ನಡೆಸ್ತಿರೋ ಹಸ್ತಕ್ಷೇಪವನ್ನ ನೋಡ್ತಾ ಇದ್ರೆ ಈ ಅನುಮಾನ ಮೂಡೋದು ಸಹಜ. ದೆಹಲಿ, ಪಶ್ಚಿಮ ಬಂಗಾಳ, ಕೇರಳ, ಪಂಜಾಬ್, ತಮಿಳುನಾಡಿನಲ್ಲಿ ರಾಜ್ಯಪಾಲರು ಮತ್ತು ಸರ್ಕಾರದ ನಡುವಿನ ಕದನ ಸುಪ್ರೀಂ ಕೋರ್ಟ್ ತನಕ ಹೋಗಿದೆ. ಕೆಲವು ಪ್ರಕರಣಗಳಲ್ಲಿ ರಾಜ್ಯಪಾಲರ ನಡೆಗೆ ಸುಪ್ರೀಂ ಕೋರ್ಟ್ ಕೂಡ ಅಸಮಾಧಾನವನ್ನು ಹೊರಹಾಕಿದೆ. ಸಂವಿಧಾನಬದ್ಧವಾಗಿರುವ ಹುದ್ದೆಯ ಲಾಭವನ್ನ ಪಡ್ಕೊಂಡು ಚುನಾಯಿತ ಸರ್ಕಾರವನ್ನೇ ಬೀಳ್ಸೋ ಮಟ್ಟಕ್ಕೆ ಹೋಗೋದು ಎಷ್ಟು ಸರಿ? ಚುನಾಯಿತ ಸರ್ಕಾರಗಳು ಮಾಡೋ ಕೆಲಸವನ್ನ ರಾಜ್ಯಪಾಲರು ಮಾಡಬಾರ್ದು ಅಂತ ಹಿಂದೊಮ್ಮೆ ಮಮತಾ ಬ್ಯಾನರ್ಜಿ ಅಲ್ಲಿನ ರಾಜ್ಯಪಾಲರಿಗೆ ಕಿವಿ ಮಾತನ್ನ ಹೇಳಿದ್ರು. ಸರ್ಕಾರ ಕಾಲಕಾಲಕ್ಕೆ ತನ್ನ ಆಡಳಿತದ ಬಗ್ಗೆ ಮಾಹಿತಿಯನ್ನ ನೀಡಬಹುದೇ ವಿನಃ ಅವರೇ ಸರ್ಕಾರದ ಮುಖ್ಯಸ್ಥರಾಗೋಕೆ ಸಾಧ್ಯ ಇಲ್ಲ. ಆದ್ರೆ ಸಂವಿಧಾನಬದ್ಧವಾಗಿ ಅವರಿಗೆ ಕೆಲವು ಅಧಿಕಾರಗಳಿದೆ. ಈಗ ಸಂಪುಟ ಸಭೆಯ ಸಲಹೆಯನ್ನ ಸ್ವೀಕರಿಸುವ ಅಥವಾ ಅದನ್ನ ಧಿಕ್ಕರಿಸಿ ಪ್ರಾಸಿಕ್ಯೂಷನ್ಗೆ ಅನುಮತಿಸುವ ಎರಡೂ ಅಧಿಕಾರ ರಾಜ್ಯಪಾಲರಿಗಿದೆ. ಅಂತಿಮವಾಗಿ ಅದರ ಸಾಧಕ ಬಾಧಕ ನ್ಯಾಯಾಲಯದಲ್ಲಿ ತೀರ್ಮಾನ ಆಗಲಿದೆ. ರಾಜ್ಯ ಸರ್ಕಾರವು ಈ ಕಾನೂನು ಹೋರಾಟಕ್ಕೆ ಸಜ್ಜಾಗಿದೆ. ಇನ್ನು ಮೂಡ ಪ್ರಕರಣ ಒಂದನ್ನೇ ನಾವು ಇಟ್ಕೊಂಡು ನೋಡಿದಾಗ ರಾಜ್ಯಪಾಲರ ನಡೆ ಕೊಂಚ ಸಂಶಯಕ್ಕೆ ಎಡೆ ಮಾಡಿಕೊಡುತ್ತೆ. ಹಿಂದಿನ ಯಡಿಯೂರಪ್ಪ ಪ್ರಕರಣ ಮತ್ತು ಈಗಿನ siddaramaiah ಪ್ರಕರಣ ಸಂಪೂರ್ಣ ಭಿನ್ನ. ಯಡಿಯೂರಪ್ಪ ವಿರುದ್ಧ ಲೋಕಾಯುಕ್ತ ವರದಿ ಇತ್ತು. ಅಕ್ರಮ ಗಣಿಗಾರಿಕೆ ವಿರುದ್ಧದ ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ವರದಿಯಲ್ಲಿ ಯಡಿಯೂರಪ್ಪ ಅವರ ಹೆಸರಿತ್ತು. ಅಕ್ರಮ ಗಣಿಗಾರಿಕೆ ಕುರಿತು ಪ್ರಕರಣಗಳು ದಾಖಲಾಗಿದ್ವು. ಸಿಬಿಐ ಪ್ರವೇಶ ಕೂಡ ಆಯಿತು. ಇದೆಲ್ಲವನ್ನ ಆಧರಿಸಿ ಅಂದಿನ ರಾಜ್ಯಪಾಲ ಹನ್ಸರಾಜ್ ಭಾರದ್ವಾಜ್ ಯಡಿಯೂರಪ್ಪ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿದ್ರು. ಆದ್ರೆ ಈ ಪ್ರಕರಣದಲ್ಲಿ ಅಂದ್ರೆ ಮೂಡ ಪ್ರಕರಣದಲ್ಲಿ ಮುಖ್ಯಮಂತ್ರಿಗಳು ನೇರವಾಗಿ ಭಾಗಿಯಾಗಿಲ್ಲ. ಪತ್ನಿಯ ಜಮೀನನ್ನ ಮೂಡ ಅಕ್ರಮವಾಗಿ ವಶಪಡಿಸಿಕೊಂಡಿದೆ ಮತ್ತು ನಿವೇಶನವನ್ನ ಹಂಚಿಕೆ ಮಾಡಿದ್ದು ಬೊಮ್ಮಾಯಿ ನೇತೃತ್ವದ ಬಿಜೆಪಿ ಅವಧಿಯಲ್ಲಿ. ಮತ್ತು ಅಲ್ಲಿನ ಜಿಲ್ಲಾಧಿಕಾರಿಗಳ ವರದಿಯಲ್ಲಿರೋದು ಬರೀ ಮುಖ್ಯಮಂತ್ರಿಗಳ ಪತ್ನಿಗೆ ಹಂಚಿಕೆಯಾದ ನಿವೇಶನ ಮಾತ್ರ ಇಲ್ಲ, ಸಾವಿರಾರು ಕೋಟಿ ರೂಪಾಯಿಗಳ ಭ್ರಷ್ಟಾಚಾರ ಅವ್ಯವಹಾರದ ಬಗ್ಗೆ ಪ್ರಸ್ತಾಪ ಇದೆ. ಈ ನಡುವೆ ನ್ಯಾಯಾಂಗ ತನಿಖೆ ಕೂಡ ನಡೀತಾ ಇದೆ, ಅದರ ವರದಿನೂ ಬರಬೇಕಿದೆ. ಈ ಮಧ್ಯೆ ಆತುರಾತುರವಾಗಿ ರಾಜ್ಯಪಾಲರು ನೋಟಿಸ್ ಅನ್ನ ಜಾರಿ ಮಾಡಿರುವುದು ಇದರಲ್ಲಿ ರಾಜಕೀಯ ವಾಸನೆ ಬರೋಕೆ ಕಾರಣ ಆಗಿದೆ. ಆಯ್ತು, ಒಂದ್ ವೇಳೆ ಏನಾದ್ರೂ ರಾಜ್ಯಪಾಲರು ತಮ್ಮ ಅಧಿಕಾರವನ್ನ ಬಳಸಿ ಪ್ರಾಸಿಕ್ಯೂಷನ್ಗೆ ಈ ಹಂತದಲ್ಲಿ ಅನುಮತಿಯನ್ನ ಕೊಟ್ರೆ ಕೆಲವು ಪ್ರಶ್ನೆಗಳು ಬರುತ್ತೆ. ಯಾರೋ ಒಬ್ಬ ವ್ಯಕ್ತಿ ಖಾಸಗಿ ದೂರನ್ನ ದಾಖಲಿಸಿ ಮುಖ್ಯಮಂತ್ರಿಗಳು ಅಥವಾ ಪ್ರಧಾನಮಂತ್ರಿಗಳ ವಿರುದ್ಧ ಆರೋಪ ಮಾಡಿದ್ರೆ ಅದಕ್ಕೆ ಪೂರಕ ದಾಖಲಾತಿ ಅಥವಾ ತನಿಖಾ ವರದಿ ಬೇಡವಾ? ದೂರುದಾರರು ಸಲ್ಲಿಸಿದ ದಾಖಲೆಗಳನ್ನೇ ಆಧರಿಸಿ ಹೀಗೆ ತೀರ್ಮಾನವನ್ನ ತೆಗೆದುಕೊಳ್ಳಬಹುದಾ? ತನಿಖಾ ಆಯೋಗದ ವರದಿ ಅಥವಾ ಪ್ರಕರಣ ದಾಖಲಾಗೋದು ಬೇಡವಾ? ಒಂದ್ ವೇಳೆ ಪ್ರಧಾನಿ ವಿರುದ್ಧ ರಫೇಲ್ ವಿಚಾರದಲ್ಲೋ ಅಥವಾ ಚುನಾವಣಾ ಬಾಂಡ್ ವಿಚಾರದಲ್ಲೋ ರಾಷ್ಟ್ರಪತಿಗಳಿಗೆ ದೂರ್ ಹೋದ್ರೆ ಅವರೂ ಹೀಗೆ ತೀರ್ಮಾನ ತೆಗೆದುಕೊಂಡ್ರೆ ಏನಾಗಬಹುದು? ಪ್ರಜಾಸತ್ತೆಯ ಆಶಯಕ್ಕೆ ಧಕ್ಕೆ ಬರಲ್ವಾ? ಕೆಟ್ಟ ಸಂಪ್ರದಾಯ ಶುರುವಾಗಿ ಹಿತಾಸಕ್ತಿ ಸಂಘರ್ಷ ಹೆಚ್ಚಾಗೋದಿಲ್ವಾ? ಕನಿಷ್ಠ ನ್ಯಾಯಾಂಗ ಆಯೋಗದ ವರದಿಗಾದ್ರೂ ರಾಜ್ಯಪಾಲರು ಕಾಯ್ಬೋದಿತ್ತಲ್ವಾ? ಈ ಹಂತದಲ್ಲಿ ರಾಜ್ಯಪಾಲರು ಹೀಗೆ ತೀರ್ಮಾನಿಸಿದ್ದೇ ಆದ್ರೆ ಮುಂದಿನ ದಿನಗಳ ಕಾನೂನು ಹೋರಾಟ ಕುತೂಹಲಕಾರಿಯಾಗಿರಲಿದೆ. ಎಸ್ ಆರ್ ಬೊಮ್ಮಾಯಿ ಪ್ರಕರಣದಂತೆ ಒಂದು ಲ್ಯಾಂಡ್ ಮಾರ್ಕ್ ಆಗುವ ಎಲ್ಲ ಸಾಧ್ಯತೆ ಕೂಡ ಈ ಪ್ರಕರಣದಲ್ಲಿ ಕಂಡು ಬರ್ತಾ ಇದೆ. ಇನ್ನು ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿಯನ್ನ ಕೊಟ್ರೆ ಏನಾಗಬಹುದು ಅಂತ ನೋಡಿದ್ರೆ, ಸರ್ಕಾರದ ಈಗಿನ ನಿರ್ಧಾರ ಮತ್ತು ಕಾನೂನು ತಜ್ಞರ ಅಭಿಪ್ರಾಯವನ್ನ ಆಧರಿಸಿ ಹೇಳೋದಾದ್ರೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡುವ ಅನಿವಾರ್ಯತೆ ಸೃಷ್ಟಿ ಆಗೋದಿಲ್ಲ. ಆದ್ರೆ ಕಾನೂನು ಹೋರಾಟ ಮುಂದುವರಿಯಲಿದೆ. ಇಡೀ ಸಂಪುಟವೇ ಸಿಎಂ ಬೆನ್ನಿಗೆ ನಿಂತಿರುವಾಗ ಅವರು ರಾಜೀನಾಮೆ ಕೊಡೋಕೆ ಮುಂದಾಗಲಾರರು. ದೆಹಲಿಯಲ್ಲಿ ಪಿಎಂಎಲ್ಎ ಅಡಿ ಪ್ರಕರಣ ದಾಖಲಾಗಿ ಇಡಿ, ಸಿಬಿಐನಿಂದ ಬಂಧನಕ್ಕೆ ಒಳಗಾಗಿದ್ರು. ಅಲ್ಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಸಿಎಂ ಹುದ್ದೆಯಲ್ಲಿ ಮುಂದುವರೆದಿದ್ದಾರೆ. ಹೀಗಿರುವಾಗ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಅಕ್ರಮವಾಗಿ ವಶಪಡಿಸಿಕೊಂಡ ತಮ್ಮ ಪತ್ನಿ ಜಮೀನಿಗೆ ಬದಲಿಯಾಗಿ ನೀಡಿದ ನಿವೇಶನಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನ ಕೊಡ್ತಾರ? ಇದೇ ರಾಜ್ಯಪಾಲರು ಹಿಂದಿನ ಸರ್ಕಾರದ ಸಂದರ್ಭ ಹೀಗೆ ಪ್ರಾಸಿಕ್ಯೂಷನ್ಗೆ ಕೇಳಿಬಂದ ಅನೇಕ ಅರ್ಜಿಗಳನ್ನ ಹಾಗೆ ಬಾಕಿ ಉಳಿಸಿಕೊಂಡಿದ್ದಾರೆ. ಮಾಜಿ ಸಚಿವೆ ಶಶಿಕಲಾ ಜೊಲ್ಲೆ, ಹಿಂದಿನ ಸಿಎಂ ಯಡಿಯೂರಪ್ಪನವರು, ಜನಾರ್ದನ್ ರೆಡ್ಡಿ ವಿರುದ್ಧದ ಪ್ರಾಸಿಕ್ಯೂಷನ್ಗೆ ಯಾಕವರು ಅನುಮತಿಯನ್ನ ಕೊಟ್ಟಿಲ್ಲ? ರಾಜ್ಯಪಾಲರು ಕೇಂದ್ರದಿಂದ ನಿಯುಕ್ತಿ ಆಗೋದ್ರಿಂದ ಅವರು ಪಕ್ಷಪಾತಿಯಾಗೇ ಇರ್ತಾರೆ. ಹಿಂದೆ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಇದ್ದಾಗ್ಲೂ ಚುನಾಯಿತ ಸರ್ಕಾರಗಳನ್ನೇ ಬೀಳಿಸಿ ರಾಜ್ಯಪಾಲರ ಆಡಳಿತ ಹೇರಿದ ಹಲವು ಉದಾಹರಣೆಗಳು ನಮ್ಮ ಮುಂದೆ ಇದೆ. ಹಾಗಾಗಿ ಇದೇನ್ ಹೊಸ್ತಲ್ಲ. ಆದ್ರೆ ಇತ್ತೀಚೆಗೆ ಚುನಾಯಿತ ಸರ್ಕಾರದ ಕೆಲಸವನ್ನ ಮಾಡೋಕೆ ಮುಂದಾಗ್ತಾ ಇರೋದು ಮತ್ತು ಆಡಳಿತಕ್ಕೆ ತೊಡಕಾಗ್ತಾ ಇರೋದು ಸ್ವಲ್ಪ ಆತಂಕವನ್ನ ಮೂಡಿಸ್ತಿದೆ. ಇನ್ನು ಸರ್ಕಾರ ಇಲ್ಲಿಯವರೆಗೆ ಒಂದು ರೀತಿಯ ಹೊಂದಾಣಿಕೆ ರಾಜಕೀಯ ಮಾಡ್ತಿದೆ ಅಂತಾನೆ ಎಲ್ರಿಗೂ ಅನಿಸ್ತಾ ಇತ್ತು. ಬಿಜೆಪಿ ಕಾಲದ ಹಗರಣಗಳ ತನಿಖೆಗೆ ಅಂತ ಆಯೋಗಗಳನ್ನ ರಚನೆ ಮಾಡಿದ್ರು ಕೂಡ ತನಿಖೆ ನಿಧಾನಗತಿಯಲ್ಲೇ ಸಾಗ್ತಾ ಇತ್ತು. ಇನ್ನು ಮೇಲೆ ವಿಚಾರಣೆ ತೀವ್ರಗೊಂಡ್ರು ಕೂಡ ಅಚ್ಚರಿ ಇಲ್ಲ ಮತ್ತು ಬಿಜೆಪಿ ಅವಧಿಯ ಮತ್ತಷ್ಟು ಹಗರಣಗಳ ಮಾಹಿತಿ ಹೊರಬರುವ ಸಾಧ್ಯತೆ ಕೂಡ ಕಾಣಿಸ್ತಾ ಇದೆ. ಮೂಲಗಳ ಪ್ರಕಾರ ರಾಜ್ಯ ಬಿಜೆಪಿ ಮತ್ತು ಜೆಡಿಎಸ್ ಸಿಎಂ ವಿರುದ್ಧ ಈ ತರದ ಹೋರಾಟಕ್ಕೆ ಅಸಮ್ಮತಿಯನ್ನ ಸೂಚಿಸಿದ್ರು ಕೇಂದ್ರ ನಾಯಕರಿಂದಲೇ ಸ್ಪಷ್ಟ ಸೂಚನೆ ಸಿಕ್ಕಿ ಕಾರಣ ಹೋರಾಟ ನಡೆಸಲೇಬೇಕಿದೆಯಂತೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿಗೆ ಆದ ಹಿನ್ನಡೆ, ಆ ಮೂಲಕ ಪ್ರಧಾನಿ ಮೋದಿ ಮತ್ತು ಅಮಿತ್ ಶಾಗೆ ಆದ ಅವಮಾನಕ್ಕೆ ಅವರು ನೇರವಾಗಿ ಗುರುತಿಸೋದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನೇ. ಮೊದಲಿಂದಲೂ ಸಿದ್ದರಾಮಯ್ಯ ಮೇಲೆ ಹೀಗೆ ಒಂದು ಜಿದ್ದನ್ನೇ ಇಟ್ಕೊಂಡೇ ಬಂದ ಕೇಂದ್ರ ಬಿಜೆಪಿ ನಾಯಕರು ಅವಕಾಶವೊಂದಕ್ಕಾಗಿ ಕಾಯ್ತಾ ಇದ್ರು. ಅವರಿಗೆ ಈಗ ಆ ಅವಕಾಶ ಸಿಕ್ಕಿದೆ. ಇದೆಲ್ಲದರ ನಡುವೆ ಮೂಡ ಹಗರಣ ಸಂಬಂಧ ಬಿಜೆಪಿ ಮತ್ತು ಜೆಡಿಎಸ್ನ ಜಂಟಿ ಪಾದಯಾತ್ರೆಗೆ ಇವತ್ತು ಚಾಲನೆ ಸಿಕ್ಕಿದೆ.
ಯಡಿಯೂರಪ್ಪನವರು ಮತ್ತು ಕುಮಾರಸ್ವಾಮಿಯವರು ಪಾದಯಾತ್ರೆಗೆ ಚಾಲನೆಯನ್ನ ಕೊಟ್ಟಿದ್ದಾರೆ. ಇದಕ್ಕಿಂತ ಮುಂಚೆ ಕುಮಾರಸ್ವಾಮಿಯವರು ಹೊಸ ವರಸೆಯನ್ನು ಶುರು ಮಾಡಿಕೊಂಡಿದ್ರು. ಪಾದಯಾತ್ರೆಗೆ ನಮ್ಮ ಬೆಂಬಲ ಇಲ್ಲ, ನಮ್ಮನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ, ನಮ್ಮ ಕುಟುಂಬಕ್ಕೆ ವಿಷ ಹಾಕಿದವರ ನೇತೃತ್ವದಲ್ಲಿ ನಾನು ಪಾದಯಾತ್ರೆಯನ್ನ ಮಾಡಬೇಕಾ, ಮಳೆಯಿಂದ ಇಷ್ಟೆಲ್ಲ ಹಾನಿಯಾಗಿದೆ, ಈ ಸಂದರ್ಭದಲ್ಲಿ ಪಾದಯಾತ್ರೆ ಬೇಕಾ ಅಂತೆಲ್ಲ ಪ್ರಶ್ನೆ ಮಾಡಿದ್ರು. ಕುಮಾರಸ್ವಾಮಿಯವರು ಹೀಗೆ ಮಾಡೋದ್ರ ಟ್ರ್ಯಾಕ್ ರೆಕಾರ್ಡ್ ಅವರ ಹೆಸರಲ್ಲೇ ಇರೋದ್ರಿಂದ ತಕ್ಷಣ ಇದನ್ನ ಅರ್ಥ ಮಾಡಿಕೊಂಡ ಬಿಜೆಪಿ ನಾಯಕರು ಅವರ ಅಸಮಾಧಾನವನ್ನ ಶಮನ ಮಾಡಿದ್ದಾರೆ. ಮಳೆ ಹಾನಿ ಕಡಿಮೆಯಾಗಿ ಜನ ಸುಭಿಕ್ಷವಾಗಿರೋದ್ರಿಂದ ಈಗ ಪಾದಯಾತ್ರೆಯನ್ನ ಮಾಡಬಹುದು ಅಂತ ಕುಮಾರಸ್ವಾಮಿಗೆ ಅನ್ಸಿರ್ಬೋದು. ಅದಕ್ಕೆ ಯಾತ್ರೆಗೆ ಅವರು ಚಾಲನೆಯನ್ನು ಕೊಟ್ಟಿದ್ದಾರೆ. ಆದ್ರೆ ಗಮ್ಮತ್ತೇನ್ ಗೊತ್ತಾ, ಈ ಪಾದಯಾತ್ರೆಗೆ ಬಿಜೆಪಿ ಬಂಡಾಯ ನಾಯಕರ ಬೆಂಬಲ ಇಲ್ಲ ಮತ್ತು ಅವರುಗಳು ಇದರಲ್ಲಿ ಭಾಗಿಯಾಗ್ತಿಲ್ಲ. ಅವರದೊಂದು ಪ್ರತ್ಯೇಕ ಸಭೆ ಕೂಡ ಆಗಿದೆ. ಇಬ್ಬರು ಹಾಲಿಗಳ ಜೊತೆ ಇನ್ನಿಬ್ಬರು ಮಾಜಿಗಳ ಸೇರ್ಪಡೆಯಾಗಿ ಬಂಡಾಯಗಾರರ ತಂಡ ದೊಡ್ಡದಾಗಿದೆ. ಯತ್ನಾಳ್ ಅವರು, ರಮೇಶ್ ಜಾರಕಿಹೊಳಿ ಅವರ ಜೊತೆ ಈಗ ಪ್ರತಾಪ್ ಸಿಂಹ ಮತ್ತು ಕುಮಾರ್ ಬಂಗಾರಪ್ಪ ಅವರ ಸೇರ್ಪಡೆಯಾಗಿದೆ. ವಿಜೇಂದ್ರ ಅವರ ಮೇಲೆ ನೇರ ಆರೋಪವನ್ನು ಯತ್ನಾಳ್ ಅವರು ಮಾಡ್ತಿದ್ದಾರೆ. ವಿಪಕ್ಷಗಳ ಪಾದಯಾತ್ರೆ ಒಂದ್ ಕಡೆ ಆರಂಭ ಆಗಿದ್ರೆ ಮತ್ತೊಂದು ಕಡೆ ಈ ಯಾತ್ರೆ ಸಾಗುವ ಮಾರ್ಗ ಏನಿದೆ ಆ ಮಾರ್ಗದಲ್ಲಿ ಕಾಂಗ್ರೆಸ್ ಜನಾಂದೋಲನ ಕಾರ್ಯಕ್ರಮವನ್ನ ನಡೆಸ್ತಾ ಇದೆ. ನಿನ್ನೆಯಿಂದಲೇ ಅದಕ್ಕೆ ಚಾಲನೆ ಸಿಕ್ಕಿದೆ. ಒಟ್ನಲ್ಲಿ ಮೂಡಾ ಪ್ರಕರಣ ಹಲವು ತಿರುವುಗಳನ್ನ ಪಡೆದುಕೊಂಡಿದ್ದು, ನಿಜವಾಗಿಯೂ ದೊಡ್ಡ ಹಗರಣ ನಡೆದ ವಾಲ್ಮೀಕಿಯನ್ನ ಬದಿಗೆ ಸರಿಸಿ ಬಿಜೆಪಿ ಮೂಡಾ ಪ್ರಕರಣವನ್ನ ಕೈಗೆತ್ತಿಕೊಂಡಿದ್ದು ಸಿದ್ದರಾಮಯ್ಯ ಅವರನ್ನೇ ಹಣಿಯಲಿಕ್ಕಾಗಿನ ಅನ್ನೋ ಅನುಮಾನವನ್ನ ಮೂಡಿಸಿದೆ. ಕರ್ನಾಟಕದ ಅಂಕೋಲ ಬಳಿಯ ಶಿರೂರು ಗುಡ್ಡ ಕುಸಿತದಲ್ಲಿ ನಾಪತ್ತೆಯಾದವರ ಪೂರ್ಣ ಪತ್ತೆನೇ ಇನ್ನೂ ಆಗಿಲ್ಲ. ಕೇರಳ ಮೂಲದ ಅರ್ಜುನ್ ಲಾರಿ ಸಮೇತ ನಾಪತ್ತೆಯಾಗಿದ್ದ. ಇಡೀ ಕೇರಳ ಆ ಕಡೆಗಿತ್ತು. ಆದ್ರೆ ಅವರನ್ನ ವಯನಾಡ್ ಕಡೆ ತಿರುಗುವಂತೆ ಮಾಡಿದ್ದು ಭೀಕರ ಭೂಕುಸಿತ. ವಯನಾಡ್ನ ಮುಂಡಕೈ ಮತ್ತು ಚೂರಲ್ಮಲ ಗುಡ್ಡ ಕುಸಿತ ಹಿಂದೆಂದೂ ಕಾಣದ ರೀತಿಯ ಘೋರ ದುರಂತವಾಗಿದೆ. ಸುಮಾರು ಮುನ್ನೂರ ಐವತ್ತಕ್ಕಿಂತ ಹೆಚ್ಚಿನ ಜನ ಮೃತಪಟ್ಟಿದ್ದು, ನೂರಾರು ಮಂದಿ ಕಣ್ಮರೆಯಾಗಿದ್ದಾರೆ. ರಾತ್ರಿ ಮಲಗಿದ್ದವರು ಅಲ್ಲೇ ಸಮಾಧಿಯಾಗಿದ್ದಾರೆ. ನೂರಾರು ಶವಗಳನ್ನ ಪತ್ತೆ ಹಚ್ಚೋಕೆ ಸಾಧ್ಯವಾಗ್ತಿಲ್ಲ. ಹಲವು ಕುಟುಂಬಗಳು ಸಂಪೂರ್ಣವಾಗಿ ನಾಶವಾಗಿದೆ. ಅಲ್ಲಿನ ಭೀಕರತೆಗೆ ರಕ್ಷಣಾ ಸಿಬ್ಬಂದಿಯೇ ನಲುಗಿ ಹೋಗಿದ್ದಾರೆ. ಮಣ್ಣಿನಡಿ ಇನ್ನೂ ಮೃತದೇಹಗಳು ಸಿಗ್ತಾನೆ ಇವೆ. ಕಾಣೆಯಾದವರಿಗಾಗಿ ಹುಡುಕಾಟವೂ ಮುಂದುವರೆದಿದೆ. ಅರಣ್ಯ ಭಾಗದಲ್ಲಿ ಸಿಲುಕೊಂಡವರನ್ನ ತಲುಪೋಕೆ ರಕ್ಷಣಾ ಸಿಬ್ಬಂದಿಗೆ ಆಗ್ತಾ ಇಲ್ಲ. ಆಸ್ಪತ್ರೆಗಳು ಸಂಪೂರ್ಣ ಶವಾಗಾರಗಳಾಗಿ ಬದಲಾಗಿ ಹೋಗಿವೆ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಕೇರಳದಲ್ಲಿ ಅತಿ ದೊಡ್ಡ ಪ್ರವಾಹ ಆಗಿತ್ತು. ಎರಡ್ ಸಾವಿರದ ಹದಿನೆಂಟರಲ್ಲಿ ಪ್ರವಾಹ ಬಂದು ಸುಮಾರು ನಾನೂರ ಎಂಬತ್ಮೂರು ಮಂದಿ ಮೃತಪಟ್ಟರೂ ಕೂಡ ಅದು ಒಂದೇ ಪ್ರದೇಶದಲ್ಲಿ ನಡೆದಿರಲಿಲ್ಲ. ಆದ್ರೆ ಈ ದುರಂತ ಇಡೀ ಊರಿಗೆ ಊರನ್ನೇ ಇಲ್ಲವಾಗಿಸಿದೆ, ಇಡೀ ಕುಟುಂಬವನ್ನೇ ಬಲಿಯಾಗಿಸಿದೆ. ರಕ್ಷಣಾ ಕಾರ್ಯಾಚರಣೆ ಈಗ ಭರದಿಂದ ನಡೀತಾ ಇದೆ. ಅವ್ರ ಜೊತೆ ಎನ್ ಜಿ ಒಗಳು, ಯುವಕರ ತಂಡ ಕೂಡ ಸಾಥ್ ಕೊಡ್ತಿವೆ. ಸ್ವಲ್ಪ ದಿನಕ್ಕೆ ಎಲ್ಲವೂ ಸರಿ ಹೋದಂತೆ ಆಗಬಹುದು. ಆದ್ರೆ ಇದಕ್ಕೆ ಪರಿಹಾರವನ್ನ ಕಂಡುಕೊಳ್ಳದೆ ಇದ್ರೆ ಮತ್ತೆ ಮತ್ತೆ ಇಂತಹ ದುರಂತಗಳು ಹೆಚ್ಚಾಗ್ತವೆ ವಿನಃ ಕಡಿಮೆ ಅಂತೂ ಆಗೋದಿಲ್ಲ. ಅಭಿವೃದ್ಧಿ ಹೆಸರಲ್ಲಿ ಪ್ರಕೃತಿ ಮೇಲೆ ಮನುಷ್ಯ ನಡೆಸ್ತಾ ಇರೋ ದೌರ್ಜನ್ಯ ಒಂದೆರಡಲ್ಲ. ಸುರಂಗ ಕೊರೆಯೋದು, ಗುಡ್ಡ ಕೊರೆಯೋದು, ಟನಲ್ ನಿರ್ಮಾಣ ಮಾಡೋದು, ರಸ್ತೆ ಅಗಲೀಕರಣ ಅನ್ನೋದು, ಏರ್ಪೋರ್ಟು, ನದಿ ತಿರುವು, ಪ್ರವಾಸೋದ್ಯಮ, ಹೀಗೆ ಅಭಿವೃದ್ಧಿ ಹೆಸರಲ್ಲಿ ಮಾಡಿರೋ ಅನಾಚಾರಗಳಿಗೆ ಈಗ ಅಮಾಯಕ ಜನ ತಮ್ಮ ಜೀವವನ್ನ ತೆರಬೇಕಾಗಿದೆ. ಎಗ್ಗಿಲ್ಲದೆ ನಡೀತಾ ಇರೋ ಕಾಡಿನ ನಾಶ, ಗಣಿಗಾರಿಕೆ, ರೆಸಾರ್ಟ್ಗಳು, ಹೋಟೆಲ್ಗಳು, ಇದರ ಪರಿಣಾಮವೇ ಈ ದುರಂತ. ಪಶ್ಚಿಮ ಘಟ್ಟ ಸೂಕ್ಷ್ಮ ಪ್ರದೇಶ, ಅದನ್ನ ಆದಷ್ಟು ಮುಗ್ಸಾಗಿದೆ. ಇನ್ನಾದ್ರೂ ಕೂಡ ಅದನ್ನ ಉಳಿಸ್ಕೊಳ್ಬೇಕು ಅಂತಾನೆ ಪ್ರೊಫೆಸರ್ ಮಾಧವ್ ಗಾಡ್ಗಿಲ್ ವರದಿ ಹೇಳುತ್ತೆ. ಆದ್ರೆ ಅದನ್ನ ಜಾರಿ ಮಾಡಿದ್ರೆ ಇಂತಹ ಅಮಾಯಕ ಜನರ ಜೀವವನ್ನ ಉಳಿಸಬಹುದೇ ಹೊರತು ನೂರಾರು ಕೋಟಿ ರೂಪಾಯಿ ಹಣ ಮಾಡುವ ಯೋಚನೆ ಮಾಡೋಕೆ ಸಾಧ್ಯವಿಲ್ವಲ್ಲ. ಹಾಗಾಗಿ ಈ ಸರ್ಕಾರಗಳಿಗೆ ಕೈತುಂಬ ಕಾಸು ಮಾಡೋ ಸೋಕಾಲ್ಡ್ ಇಂತಹ ಅಭಿವೃದ್ಧಿ ಬೇಕೇ ಹೊರತು ಜನರ ಜೀವ ಅಲ್ಲ, ಸುಸ್ಥಿರ ಅಭಿವೃದ್ಧಿ ಅಂತೂ ಅಲ್ವೇ ಅಲ್ಲ. ನಮ್ಮೂರಿಗೆ ಅದು ಬಂತು ಇದು ಬಂತು ಅನ್ನೋ ಜನ ಕೂಡ ಎಚ್ಚೆತ್ಕೊಳ್ಬೇಕಿದೆ. ಪ್ರಕೃತಿ ನಾಶ ಮಾಡಿ ಮಾಡುವ ಯಾವ ಅಭಿವೃದ್ಧಿಗಳಿಗೂ ಆಯಸ್ಸು ಇಲ್ಲ, ಭವಿಷ್ಯನೂ ಇಲ್ಲ. ಮಾನವ ಮತ್ತು ಪ್ರಕೃತಿ ಒಟ್ಟಿಗೆ ಹೆಜ್ಜೆ ಹಾಕಿದ್ರಷ್ಟೇ ಎಲ್ಲವೂ ಸರಿಯಾಗಿ ನಡೆಯುತ್ತೆ. ಇದು ನೀತಿ ನಿರೂಪಕರಿಗೆ ಅರ್ಥ ಆಗೋದಾದ್ರೂ ಯಾವಾಗ, ಅಥವಾ ಅರ್ಥ ಆಗಿದ್ರೂ ಕೂಡ ಅವರಿಗದು ಬೇಕಿಲ್ಲ. ಇವಿಷ್ಟು ಈ ವಾರದ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.